Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 14/5/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ ನಾನು ಆತ್ಮ ಆಗಿದ್ದೇನೆ, ನಾನು ಶರೀರ ಅಲ್ಲ ಅನ್ನುವುದೇ ಮೊದಲನೇ ಪಾಠ ಆಗಿದೆ. ಈ ಮೊದಲನೇ ಪಾಠವನ್ನು ಎಲ್ಲರಿಗೂ ಚೆನ್ನಾಗಿ ಕಲಿಸಿ. ಇಂದಿನ ಪ್ರಶ್ನೆಯಾಗಿದೆ, ಜ್ಞಾನವನ್ನು ತಿಳಿಸುವ ವಿಧಿ ಏನಾಗಿದೆ? ಯಾವ ವಿಧಿಯಿಂದ ಜ್ಞಾನವನ್ನು ತಿಳಿಸಬೇಕು? ಉತ್ತರ, ಜ್ಞಾನದ ಮಾತನ್ನು ಬಹಳ ಖುಷಿಯಿಂದ ತಿಳಿಸಿ. ಅನಿವಾರ್ಯವಾಗಿ ಜ್ಞಾನವನ್ನು ತಿಳಿಸಬೇಡಿ. ನೀವೆಲ್ಲರೂ ಪರಸ್ಪರ ಕುಳಿತು ಜ್ಞಾನದ ಬಗ್ಗೆ ಚರ್ಚೆಯನ್ನು ಮಾಡಿ, ಜ್ಞಾನದ ಬಗ್ಗೆ ಮನನವನ್ನು ಮಾಡಿ, ಜ್ಞಾನದ ಬಗ್ಗೆ ಚಿಂತನೆಯನ್ನು ಮಾಡಿ, ನಂತರ ಅನ್ಯರಿಗೆ ಜ್ಞಾನವನ್ನು ತಿಳಿಸಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪುನಃ ಆತ್ಮರಿಗೆ ಜ್ಞಾನವನ್ನು ತಿಳಿಸಿದರೆ ಕೇಳುವಂತಹ ಆತ್ಮರಿಗೆ ಖುಷಿಯ ಅನುಭವ ಆಗುತ್ತದೆ. Omshanti. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಆತ್ಮ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ಏಕೆಂದರೆ ಆತ್ಮದಲ್ಲೇ ಕೆಟ್ಟ ಸಂಸ್ಕಾರ ಅಥವಾ ಒಳ್ಳೆಯ ಸಂಸ್ಕಾರ ರೆಕಾರ್ಡ್ ಆಗುತ್ತದೆ. ಒಳ್ಳೆಯ ಸಂಸ್ಕಾರ ಅಥವಾ ಕೆಟ್ಟ ಸಂಸ್ಕಾರದ ಪ್ರಭಾವ ಆತ್ಮದ ಮೇಲೆ ಆಗುತ್ತದೆ. ಆತ್ಮಕ್ಕೆ ಪತಿತಾತ್ಮ ಎಂದು ಕರೆಯಲಾಗುತ್ತದೆ. ಅವಶ್ಯವಾಗಿ ಆತ್ಮ ಜೀವಾತ್ಮ ಆಗಿದ್ದಾಗ ಆತ್ಮಕ್ಕೆ ಪತಿತಾತ್ಮ ಎಂದು ಕರೆಯಲಾಗುತ್ತದೆ. ಆತ್ಮ ಶರೀರದಲ್ಲೇ ಇದೆ. ಮೊಟ್ಟ ಮೊದಲನೆಯ ಮುಖ್ಯ ಮಾತನ್ನು ತಂದೆ ತಿಳಿಸುತ್ತಾರೆ, ನೀವೀಗ ಆತ್ಮ ಆಗಿ ಕುಳಿತುಕೊಳ್ಳಿ. ನೀವು ಶರೀರ ಅಲ್ಲ. ನೀವು ಸ್ವಯಂವನ್ನು ಶರೀರ ಎಂದು ತಿಳಿದುಕೊಳ್ಳಬೇಡಿ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಇಲ್ಲಿ ಕುಳಿತುಕೊಳ್ಳಿ. ಆತ್ಮ ಈ ಕರ್ಮೇಂದ್ರಿಯದ ಮೂಲಕ ಕಾರ್ಯವನ್ನು ಮಾಡಿಸುತ್ತದೆ. ಗಳಿಗೆ ಗಳಿಗೆಗೂ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡರೆ ಪರಮಾತ್ಮ ತಂದೆಯ ನೆನಪಿನಲ್ಲಿ ನೀವು ಸದಾ ಸ್ಥಿತ ಆಗಿರುತ್ತೀರಾ. ಗಳಿಗೆ ಗಳಿಗೆಗೂ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಾಗ ಪರಮಾತ್ಮ ತಂದೆಯ ನೆನಪು ಬರುತ್ತದೆ. ಒಂದು ವೇಳೆ ದೇಹದ ನೆನಪು ಬಂದರೆ ದೇಹಕ್ಕೆ ಜನ್ಮವನ್ನು ನೀಡಿರುವ ತಂದೆಯ ನೆನಪು ಬರುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಆತ್ಮ ಅಭಿಮಾನಿಯಾಗಿ ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ತಂದೆ ಕಲಿಸುತ್ತಿರುವ ಶಿಕ್ಷಣದಲ್ಲಿ ಇದೇ ಮೊದಲನೇ ಪಾಠ ಆಗಿದೆ. ಆತ್ಮರಾದ ನೀವು ಅವಿನಾಶಿ ಆತ್ಮ ಆಗಿದ್ದೀರಾ. ಈ ಶರೀರ ವಿನಾಶಿ ಶರೀರ ಆಗಿದೆ. ನಾನು ಆತ್ಮ ಆಗಿದ್ದೇನೆ ಅನ್ನುವ ಮೊದಲನೇ ಶಬ್ದವನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳದೇ ಇದ್ದರೆ ನೀವು ಕಚ್ಚಾ ಆಗಿ ಬಿಡುತ್ತೀರಾ. ನೀವು ಆತ್ಮ ಆಗಿದ್ದೀರಾ, ನೀವು ಶರೀರ ಅಲ್ಲ ಅನ್ನುವ ಶಬ್ದವನ್ನು ಈ ಸಮಯದಲ್ಲಿ ಪರಮಾತ್ಮ ತಂದೆ ನಮಗೆ ಕಲಿಸುತ್ತಿದ್ದಾರೆ. ಮೊದಲು ಯಾರೂ ನಮಗೆ ಈ ಶಿಕ್ಷಣವನ್ನು ಕಲಿಸಿಲ್ಲ. ಪರಮಾತ್ಮ ತಂದೆ ಬಂದಿರುವುದೇ ನಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡಿ ನಮಗೆ ಜ್ಞಾನವನ್ನು ನೀಡಲು. ಅಂದ ಮೇಲೆ ಪರಮಾತ್ಮ ತಂದೆ ಮೊದಲು ನಮಗೆ ಈ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಹೇ ಆತ್ಮರೇ, ನೀವೀಗ ಪತಿತರಾಗಿದ್ದೀರಾ. ಏಕೆಂದರೆ ಈಗ ಈ ಜಗತ್ತು ಹಳೆಯ ಜಗತ್ತಾಗಿದೆ. ಪ್ರದರ್ಶನದಲ್ಲಿ ಮಕ್ಕಳಾದ ನೀವು ಅನೇಕರಿಗೆ ಜ್ಞಾನವನ್ನು ತಿಳಿಸುತ್ತೀರಾ.
ಅನೇಕರ ಪ್ರಶ್ನೆಗೆ ನೀವು ಉತ್ತರವನ್ನು ಕೊಡುತ್ತೀರಾ. ಯಾವಾಗ ಇಡೀ ದಿನದಲ್ಲಿ ನಿಮಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ಸಮಯ ಸಿಗುತ್ತದೆಯೋ ಆ ಸಮಯದಲ್ಲಿ ನೀವೆಲ್ಲರೂ ಪರಸ್ಪರ ಒಟ್ಟಿಗೆ ಸೇರಬೇಕು. ಒಬ್ಬರು ಇನ್ನೊಬ್ಬರ ಸಮಾಚಾರವನ್ನು ಕೇಳಬೇಕು. ಯಾರು ಯಾವ ಯಾವ ಪ್ರಶ್ನೆಯನ್ನು ಕೇಳಿದರು, ಆ ಪ್ರಶ್ನೆಗೆ ನಾವು ಯಾವ ಉತ್ತರವನ್ನು ತಿಳಿಸಿದೆವು ಎಂದು ಪರಸ್ಪರ ಕುಳಿತು ಒಬ್ಬರು ಇನ್ನೊಬ್ಬರಿಗೆ ಸಮಾಚಾರವನ್ನು ತಿಳಿಸಬೇಕು. ನಂತರ ಅವರ ಮೂಲಕ ಉತ್ತರವನ್ನು ಪಡೆದುಕೊಳ್ಳಬೇಕು. ಪುನಃ ಅವರಿಗೆ ಆ ಉತ್ತರವನ್ನು ತಿಳಿಸಬೇಕು. ಅವರಿಗೆ ನಾವು ಈ ರೀತಿ ತಿಳಿಸಬಾರದಿತ್ತು, ಈ ರೀತಿ ತಿಳಿಸಬೇಕಿತ್ತು ಎಂದು ಅನ್ಯರು ಆಗ ನಮಗೆ ಸಲಹೆಯನ್ನು ನೀಡುತ್ತಾರೆ. ಎಲ್ಲರೂ ತಿಳಿಸುವಂತಹ ಯುಕ್ತಿ ಒಂದೇ ರೀತಿ ಇರಲು ಸಾಧ್ಯ ಇಲ್ಲ. ಎಲ್ಲರೂ ಒಂದೇ ರೀತಿ ಜ್ಞಾನವನ್ನು ತಿಳಿಸುವುದಿಲ್ಲ. ಮೊದಲನೇ ಮುಖ್ಯ ಮಾತು ಅಂದರೆ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡಿದ್ದೀರೋ ಅಥವಾ ದೇಹ ಎಂದು ತಿಳಿದುಕೊಂಡಿದ್ದೀರೋ ಅನ್ನುವುದೇ ಆಗಿದೆ. ಎಲ್ಲರಿಗೂ ಅವಶ್ಯವಾಗಿ ಇಬ್ಬರು ತಂದೆಯರಿದ್ದಾರೆ. ಎಷ್ಟೆಲ್ಲ ಜನ ದೇಹಧಾರಿಗಳಿದ್ದಾರೋ ಆ ಎಲ್ಲಾ ದೇಹಧಾರಿಗಳಿಗೆ ಶರೀರಕ್ಕೆ ಜನ್ಮವನ್ನು ನೀಡಿರುವ ಲೌಕಿಕ ತಂದೆ ಇದ್ದಾರೆ, ಪಾರಲೌಕಿಕ ತಂದೆ ಕೂಡ ಇದ್ದಾರೆ. ಹದ್ದಿನ ತಂದೆಯಂತೂ ಎಲ್ಲರಿಗೂ ಸಾಮಾನ್ಯವಾಗಿ ಇದ್ದಾರೆ. ಈಗ ನಿಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ. ಬೇಹದ್ದಿನ ತಂದೆ ಆತ್ಮರಿಗೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಒಬ್ಬರೇ ನಮಗೆ ತಂದೆ ಆಗಿದ್ದಾರೆ, ಶಿಕ್ಷಕ ಆಗಿದ್ದಾರೆ, ಗುರು ಆಗಿದ್ದಾರೆ ಅನ್ನುವ ಮಾತನ್ನು ಈಗ ಎಲ್ಲರಿಗೂ ಪಕ್ಕಾ ಮಾಡಿಸಬೇಕು. ಯಾವಾಗ ನೀವು ಯಾರಿಗಾದರೂ ಜ್ಞಾನವನ್ನು ತಿಳಿಸುತ್ತೀರೋ ಆಗ ಅವರು ನಿಮ್ಮನ್ನು ಯಾವ ಯಾವ ಪ್ರಶ್ನೆಯನ್ನು ಕೇಳುತ್ತಾರೋ ಅದರ ಬಗ್ಗೆ ನೀವೆಲ್ಲರೂ ಪರಸ್ಪರ ಕುಳಿತು ಚರ್ಚೆಯನ್ನು ಮಾಡಬೇಕು. ನಿಮ್ಮಲ್ಲಿ ಯಾರು ಬುದ್ಧಿವಂತರಾಗಿದ್ದಾರೋ ಅವರನ್ನು ಉತ್ತರವನ್ನು ನೀಡಲು ಕೂರಿಸಬೇಕು. ಇಡೀ ದಿನದಲ್ಲಿ ನಿಮಗೆ ಜ್ಞಾನದ ಬಗ್ಗೆ ಚರ್ಚೆಯನ್ನು ಮಾಡಲು ಸಮಯ ಸಿಗುತ್ತದೆ. ಈ ರೀತಿ ಅಂತೂ ಆಗುವುದಿಲ್ಲ ತಾನೆ? ನಾನು ಊಟವನ್ನು ಮಾಡಿದೆ, ಆದ್ದರಿಂದ ನನಗೆ ನಿದ್ದೆ ನಶೆ ಏರಿಬಿಟ್ಟಿತು, ನನಗೆ ನಿದ್ದೆ ಬಂತು ಎಂದು ನೀವು ಹೇಳುವುದಿಲ್ಲ ತಾನೆ? ಯಾರು ಬಹಳಷ್ಟು ಊಟವನ್ನು ಮಾಡುತ್ತಾರೋ ಅವರಿಗೆ ನಿದ್ದೆಯನ್ನು ಮಾಡುವಂತಹ ಆಲಸ್ಯ ಉತ್ಪನ್ನ ಆಗುತ್ತದೆ. ದಿನದ ಸಮಯದಲ್ಲಿ ನೀವು ಕ್ಲಾಸನ್ನು ಮಾಡಬೇಕು. ಇಂಥವರು ಈ ರೀತಿ ಪ್ರಶ್ನೆಯನ್ನು ಕೇಳಿದರು, ನಾನು ಈ ರೀತಿ ಉತ್ತರವನ್ನು ಕೊಟ್ಟೆ ಎಂದು ನೀವು ಪರಸ್ಪರ ಕುಳಿತು ಸಮಾಚಾರವನ್ನು ಒಬ್ಬರು ಇನ್ನೊಬ್ಬರಿಗೆ ಹೇಳಬೇಕು. ಜನ ಭಿನ್ನ ಭಿನ್ನ ಪ್ರಶ್ನೆಯನ್ನು ಕೇಳುತ್ತಾರೆ ಅಂದ ಮೇಲೆ ನೀವು ಸತ್ಯವಾಗಿಯೂ ಅವರ ಪ್ರಶ್ನೆಗೆ ರೆಸ್ಪಾಂಡನ್ನು ನೀಡಬೇಕು. ನಂತರ ನೋಡಬೇಕು, ನೀವೇನು ಉತ್ತರವನ್ನು ಹೇಳಲು ಪ್ರಯತ್ನ ಪಟ್ಟಿದ್ದೀರೋ ಆ ಉತ್ತರದಿಂದ ಅವರು ಸಂತುಷ್ಟ ಆಗಿದ್ದಾರಾ ಎಂದು ನೋಡಬೇಕು. ಇಲ್ಲದಿದ್ದರೆ ಪುನಃ ಕರೆಕ್ಷನ್ ಅನ್ನು ಮಾಡಬೇಕು. ಯಾರು ಬುದ್ಧಿವಂತರಾಗಿದ್ದಾರೋ ಅವರನ್ನು ಉತ್ತರ ಹೇಳಲು ಕೂರಿಸಬೇಕು. ಎಂದೂ ಈ ರೀತಿ ಮಾಡಬೇಡಿ, ನಾನು ಊಟವನ್ನು ಮಾಡಿದೆ ಆದ್ದರಿಂದ ನನಗೆ ಬೇಗ ನಿದ್ದೆ ಬಂತು ಎಂದು ಹೇಳಬೇಡಿ. ದೇವತೆಗಳು ಬಹಳ ಕಡಿಮೆ ಊಟವನ್ನು ಮಾಡುತ್ತಾರೆ, ಏಕೆಂದರೆ ದೇವತೆಗಳಿಗೆ ಖುಷಿ ಇರುತ್ತದೆ. ಆದ್ದರಿಂದ ಹೇಳಲಾಗುತ್ತದೆ, ಖುಷಿಯಂತಹ ಪೌಷ್ಟಿಕ ಆಹಾರ ಬೇರೆ ಯಾವುದೂ ಇಲ್ಲ.
ಈಗ ಮಕ್ಕಳಿಗೆ ಅಪಾರ ಖುಷಿ ಇರಬೇಕು. ಬ್ರಾಹ್ಮಣರಾಗುವ ಮಾತಿನಲ್ಲಿ ಬಹಳಷ್ಟು ಖುಷಿ ಇದೆ. ಯಾವಾಗ ಅವರಿಗೆ ಖುಷಿ ಪ್ರಾಪ್ತಿಯಾಗುತ್ತದೆಯೋ ಆಗ ಅವರು ಬ್ರಾಹ್ಮಣರಾಗುತ್ತಾರೆ. ದೇವತೆಗಳ ಜೀವನದಲ್ಲಿ ಖುಷಿ ಇದೆ, ಏಕೆಂದರೆ ದೇವತೆಗಳ ಬಳಿ ಧನ ಸಂಪತ್ತು, ಮಹಲ್, ಎಲ್ಲಾ ವಸ್ತುಗಳೂ ಇದೆ. ಅಂದ ಮೇಲೆ ಅವರಿಗೆ ಸಂಪೂರ್ಣ ಖುಷಿ ಪ್ರಾಪ್ತಿಯಾಗಿದೆ. ದೇವತೆಗಳ ಜೀವನದಲ್ಲಿ ಸಂಪೂರ್ಣ ಖುಷಿ ಇದೆ. ಆದ್ದರಿಂದ ದೇವತೆಗಳು ಖುಷಿಯಿಂದ ಬಹಳ ಕಡಿಮೆ ಆಹಾರವನ್ನು ಸ್ವೀಕಾರ ಮಾಡುತ್ತಾರೆ. ದೇವತೆಗಳು ಸೂಕ್ಷ್ಮ ರೂಪದಲ್ಲಿ ಊಟವನ್ನು ಮಾಡುತ್ತಾರೆ. ಇದು ಕೂಡ ಒಂದು ಕಾಯಿದೆ ಆಗಿದೆ. ಯಾರು ಜಾಸ್ತಿ ಊಟವನ್ನು ಮಾಡುತ್ತಾರೋ ಅವರಿಗೆ ಜಾಸ್ತಿ ನಿದ್ದೆ ಬರುತ್ತದೆ. ಯಾರಿಗೆ ನಿದ್ದೆಯ ನಶೆ ಇರುತ್ತದೆಯೋ ಅವರು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಅವರು ಅನಿವಾರ್ಯವಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನದ ಮಾತನ್ನು ನೀವು ಬಹಳ ಖುಷಿಯಿಂದ ಕೇಳಬೇಕು ಮತ್ತು ಜ್ಞಾನದ ಮಾತನ್ನು ಬಹಳ ಖುಷಿಯಿಂದ ಅನ್ಯರಿಗೆ ತಿಳಿಸಬೇಕು. ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಮುಖ್ಯ ಮಾತು ಅಂದರೆ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಬ್ರಹ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಪ್ರಜಾಪಿತ ಬ್ರಹ್ಮ ಇದ್ದಾರೆ ಅಂದ ಮೇಲೆ ಅನೇಕ ಜನ ಪ್ರಜೆಗಳಿದ್ದಾರೆ. ಇವರು ಹೇಗೆ ಪ್ರಜಾಪಿತ ಬ್ರಹ್ಮ ಆದರು ಅನ್ನುವ ಮಾತಿನ ಬಗ್ಗೆ ನೀವು ಎಲ್ಲರಿಗೂ ಚೆನ್ನಾಗಿ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಅದರಲ್ಲೂ ಕೂಡ ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ನಾನು ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ, ಇಲ್ಲದಿದ್ದರೆ ನನಗೆ ರಥ ಎಲ್ಲಿಂದ ಪ್ರಾಪ್ತಿಯಾಗಲು ಸಾಧ್ಯ? ಶಿವನ ರಥದ ಬಗ್ಗೆ ಗಾಯನ ಇದೆ. ಪರಮಾತ್ಮ ತಂದೆ ಬ್ರಹ್ಮನ ರಥದಲ್ಲಿ ಹೇಗೆ ಬರುತ್ತಾರೆ ಅನ್ನುವ ಮಾತಿನಲ್ಲಿ ಜಗತ್ತಿನ ಜನ ಗೊಂದಲಕ್ಕೊಳಗಾಗುತ್ತಾರೆ. ಪರಮಾತ್ಮ ತಂದೆಗೆ ಅವಶ್ಯವಾಗಿ ರಥ ಅಂತೂ ಬೇಕು. ಶ್ರೀಕೃಷ್ಣನ ರಥದಲ್ಲಿ ಪರಮಾತ್ಮ ತಂದೆ ಬರಲು ಸಾಧ್ಯ ಇಲ್ಲ. ಅಂದ ಮೇಲೆ ಅವಶ್ಯವಾಗಿ ಬ್ರಹ್ಮನ ಮೂಲಕ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮೇಲೆ ಪರಮಧಾಮದಲ್ಲೇ ಕುಳಿತು ಜ್ಞಾನವನ್ನು ತಿಳಿಸುವುದಿಲ್ಲ. ಬ್ರಹ್ಮ ಎಲ್ಲಿಂದ ಬಂದರು? ಪರಮಾತ್ಮ ತಂದೆ ತಿಳಿಸಿದ್ದಾರೆ, ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆ ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಈ ಬ್ರಹ್ಮ ತಂದೆಗೆ ಮೊದಲು ತಮ್ಮ ಜನ್ಮದ ಬಗ್ಗೆ ಗೊತ್ತಿರಲಿಲ್ಲ. ನಾನೀಗ ಈ ಬ್ರಹ್ಮ ತಂದೆಗೆ ಬ್ರಹ್ಮ ತಂದೆಯ 84 ಜನ್ಮದ ಕಥೆಯನ್ನು ತಿಳಿಸುತ್ತಿದ್ದೇನೆ. ಶ್ರೀಕೃಷ್ಣನ ರಥದ ಅವಶ್ಯಕತೆ ಪರಮಾತ್ಮ ತಂದೆಗೆ ಇಲ್ಲ. ಶ್ರೀಕೃಷ್ಣ ಎಂದು ಹೇಳಿದರೆ ಪುನಃ ಭಗೀರಥ ಅನ್ನುವ ಹೆಸರು ಮಾಯ ಆಗಿ ಬಿಡುತ್ತದೆ. ಶ್ರೀಕೃಷ್ಣನಿಗೆ ಭಗೀರಥ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಮೊದಲನೇ ಜನ್ಮದಲ್ಲೇ ರಾಜಕುಮಾರ ಆಗುತ್ತಾರೆ. ಅಂದ ಮೇಲೆ ಮಕ್ಕಳು ಆಂತರ್ಯದಲ್ಲಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಈಗ ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಈ ಜ್ಞಾನದ ಮಾತನ್ನು ಯಾವ ಶಾಸ್ತ್ರದಲ್ಲೂ ಬರೆದಿಲ್ಲ. ಇನ್ನು ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಾಸ್ತ್ರದಲ್ಲಿ ಈ ಮಾತನ್ನು ಸರಿಯಾಗಿ ಬರೆದಿದ್ದಾರೆ. ವಿಚಾರ ಸಾಗರ ಮಂಥನವನ್ನು ಮಾಡಿದ ನಂತರ ಕಳಶವನ್ನು ಲಕ್ಷ್ಮಿಗೆ ನೀಡಲಾಯಿತು. ಲಕ್ಷ್ಮಿ ಪುನಃ ಅನ್ಯರಿಗೆ ಅಮೃತವನ್ನು ಕುಡಿಸಿದರು. ಆಗ ಸ್ವರ್ಗದ ಬಾಗಿಲು ತೆರೆಯಿತು ಎಂದು. ಆದರೆ ಪರಂಪಿತ ಪರಮಾತ್ಮ ತಂದೆಗೆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡುವ ಅವಶ್ಯಕತೆ ಇಲ್ಲ.
ಪರಮಾತ್ಮ ತಂದೆ ಬೀಜ ರೂಪ ಆಗಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಜ್ಞಾನ ಇದೆ. ಜ್ಞಾನ ತಂದೆಗೆ ಗೊತ್ತಿದೆ. ಮೊದಲು ನಿಮಗೂ ಕೂಡ ಈ ಜ್ಞಾನ ಗೊತ್ತಿತ್ತು. ಈಗ ಈ ಜ್ಞಾನ ನಿಮಗೆ ಗೊತ್ತಿದೆ ಅಂದ ಮೇಲೆ ನೀವು ಚೆನ್ನಾಗಿ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೆ ದೇವತಾ ಪದವಿಯನ್ನು ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಆತ್ಮರನ್ನು ರಿಫ್ರೆಶ್ ಮಾಡುವುದಕ್ಕೋಸ್ಕರ ತಂದೆ ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಇನ್ನು ಜಗತ್ತಿನಲ್ಲಿ ಯಾರಿಗೂ ಈ ಜ್ಞಾನದ ಮಾತು ಗೊತ್ತಿಲ್ಲ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಿಳಿಸಿದ್ದಾರೆ. ಈಗ ಭಕ್ತಿ ಮಾರ್ಗದಿಂದ ನಿಮ್ಮ ನೌಕೆಯ ಹಗ್ಗ ಬಿಚ್ಚಲ್ಪಟ್ಟಿದೆ. ಈಗ ನಿಮ್ಮ ನೌಕೆ ಜ್ಞಾನ ಮಾರ್ಗದ ಕಡೆ ಹೋಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ಯಾವ ಜ್ಞಾನವನ್ನು ನೀಡುತ್ತೇನೋ ಆ ಜ್ಞಾನ ಪುನಃ ಪ್ರಾಯಲೋಪ ಆಗುತ್ತದೆ. ಒಬ್ಬರು ನಿರಾಕಾರ ತಂದೆಯಾಗಿದ್ದಾರೆ, ಇನ್ನೊಬ್ಬರು ಸಾಕಾರದಲ್ಲಿರುವ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೆ. ಆದರೆ ಮಾಯೆ ಹೇಗಿದೆ ಅಂದರೆ ಮಾಯೆ ಪ್ರಯತ್ನ ಪಟ್ಟು ಮಕ್ಕಳನ್ನು ಕೊಳಕು ಮಾಡಿಬಿಡುತ್ತದೆ. ಮಾಯೆಗೆ ವಶಾಗಿ ಮಕ್ಕಳು ಪತಿತರಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವು ಕಾಮಚಿತೆಯ ಮೇಲೆ ಕುಳಿತು ಸಂಪೂರ್ಣ ಸ್ಮಶಾನದ ನಿವಾಸಿಗಳಾಗಿದ್ದೀರಾ. ಪುನಃ ಈಗ ಸ್ವರ್ಗ ಅವಶ್ಯವಾಗಿ ಸ್ಥಾಪನೆ ಆಗುತ್ತದೆ. ಅರ್ಧ ಕಲ್ಪದವರೆಗೂ ಸ್ವರ್ಗ ಇರುತ್ತದೆ, ನಂತರ ಅರ್ಧ ಕಲ್ಪದವರೆಗೂ ಸ್ಮಶಾನ ಇರುತ್ತದೆ. ಈ ಸಮಯದಲ್ಲಿ ಎಲ್ಲರೂ ಸ್ಮಶಾನದ ನಿವಾಸಿಗಳಾಗಲೇಬೇಕು. ಏಣಿಯ ಬಗ್ಗೆ ನೀವು ಎಲ್ಲರಿಗೂ ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು. ಇದು ಪತಿತರ ರಾಜ್ಯ ಆಗಿದೆ. ಈ ಪತಿತರ ರಾಜ್ಯ ಅವಶ್ಯವಾಗಿ ವಿನಾಶ ಆಗುತ್ತದೆ. ಈ ಭೂಮಿ ಈಗ ಸ್ಮಶಾನ ಆಗಿದೆ. ಈಗ ಈ ಸಂಪೂರ್ಣ ಭೂಮಿಯೇ ಸ್ಮಶಾನ ಆಗುತ್ತದೆ. ನಂತರ ಇದೇ ಭೂಮಿ ಪರಿವರ್ತನೆ ಆಗುತ್ತದೆ. ಅಂದರೆ ಕಬ್ಬಿಣದ ಯುಗ ಚಿನ್ನದ ಯುಗ ಆಗಿ ಪರಿವರ್ತನೆ ಆಗುತ್ತದೆ. ಸತ್ಯಯುಗದಲ್ಲಿ ನೀವು 16 ಕಲಾ ಸಂಪೂರ್ಣರಾಗಿರುತ್ತೀರಾ. ಚಿನ್ನದ ಯುಗದಲ್ಲಿ 16 ಕಲೆಯಿಂದ ಸಂಪೂರ್ಣರಾಗಿರುತ್ತೀರಾ. ನಂತರ 2 ಕಲೆ ಕಡಿಮೆ ಆಗುತ್ತದೆ. ತತ್ವದಲ್ಲೂ ಕೂಡ ಕಲೆ ಕಡಿಮೆ ಆಗುತ್ತದೆ. ನಂತರ ತತ್ವಗಳು ಕೂಡ ತೊಂದರೆಯನ್ನು ಕೊಡುತ್ತದೆ. ಯಾವಾಗ ನಿಮ್ಮಲ್ಲಿ ಕಲೆ ಕಡಿಮೆ ಆಗುತ್ತದೆಯೋ ಆಗ ಪಂಚತತ್ವದಲ್ಲೂ ಕಲೆ ಕಡಿಮೆ ಆಗುತ್ತದೆ. ನಂತರ ಪಂಚತತ್ವ ಎಲ್ಲರಿಗೂ ತೊಂದರೆಯನ್ನು ಕೊಡುತ್ತದೆ. ಈಗ ಈ ಎಲ್ಲಾ ಜ್ಞಾನದ ಮಾತನ್ನು ನೀವು ಚೆನ್ನಾಗಿ ಅನ್ಯರಿಗೆ ತಿಳಿಸುತ್ತೀರಾ. ಒಂದು ವೇಳೆ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೇ ಇದ್ದರೆ ನೀವು ಇನ್ನೂ ಕವಡೆಯ ಸಮಾನ ಆಗಿದ್ದೀರಾ ಎಂದು ಅರ್ಥ. ಅಂದರೆ ನಿಮಗೆ ಸ್ವಲ್ಪ ಕೂಡ ಬೆಲೆ ಇಲ್ಲ ಎಂದು ಅರ್ಥ. ಪರಮಾತ್ಮ ತಂದೆ ಕುಳಿತು ನಮ್ಮ ಬೆಲೆಯ ಬಗ್ಗೆ ನಮಗೆ ತಿಳಿಸುತ್ತಿದ್ದಾರೆ. ಗಾಯನ ಕೂಡ ಇದೆ, ವಜ್ರ ಸಮಾನ ಜನ್ಮ ಎಂದು. ಮೊದಲು ಪರಮಾತ್ಮ ತಂದೆಯ ಬಗ್ಗೆ ನಮಗೆ ಗೊತ್ತಿರಲಿಲ್ಲ, ಆದ್ದರಿಂದ ನಮ್ಮ ಜೀವನ ಕವಡೆಯ ಸಮಾನ ಆಗಿತ್ತು. ಈಗ ಪರಮಾತ್ಮ ತಂದೆ ಬಂದು ನಮ್ಮನ್ನು ವಜ್ರ ಸಮಾನ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆಯ ಮೂಲಕ ನಮಗೆ ವಜ್ರ ಸಮಾನ ಜನ್ಮ ಸಿಗುತ್ತಿದೆ. ಪುನಃ ನಾವು ಏಕೆ ಕವಡೆಯ ಸಮಾನ ಆಗುತ್ತೇವೆ? ನೀವೆಲ್ಲರೂ ಈಶ್ವರನಿಗೆ ಸಂತಾನರಾಗಿದ್ದೀರಾ. ಆತ್ಮ ಮತ್ತು ಪರಮಾತ್ಮ ತಂದೆ ಅಗಲಿ ಬಹಳ ಸಮಯ ಆಯಿತು ಎಂದು ಗಾಯನ ಇದೆ. ಯಾವಾಗ ಪರಮಾತ್ಮ ತಂದೆ ಶಾಂತಿಧಾಮದಲ್ಲಿ ಇರುತ್ತಾರೋ ಆಗ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದರಿಂದ ಯಾವ ಲಾಭವೂ ಆಗುವುದಿಲ್ಲ.
ಏಕೆಂದರೆ ಶಾಂತಿಧಾಮ ಕೇವಲ ಪವಿತ್ರತೆಯ ಸ್ಥಾನ ಆಗಿದೆ, ಶಾಂತಿಯ ಸ್ಥಾನ ಆಗಿದೆ. ಈ ಸಾಕಾರ ಜಗತ್ತಿನಲ್ಲಿ ಜೀವಾತ್ಮರಾದ ನೀವಿದ್ದೀರಾ. ಈ ಸಾಕಾರ ಜಗತ್ತಿನಲ್ಲಿ ಜೀವಾತ್ಮರಾದ ನೀವಿದ್ದೀರಾ ಮತ್ತು ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪರಮಾತ್ಮ ತಂದೆ ಇಲ್ಲಿ ಶರೀರವನ್ನು ಧಾರಣೆ ಮಾಡಿಕೊಂಡು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈಗ ಮಕ್ಕಳಿಗೆ ತಂದೆಯ ಬಗ್ಗೆ ಗೊತ್ತಿದೆ ಮತ್ತು ಮಕ್ಕಳಾದ ನೀವು ಬಾಬಾ ಎಂದು ಹೇಳುತ್ತೀರಾ. ಪರಮಾತ್ಮ ತಂದೆ ಓ ಮಗು ಎಂದು ಹೇಳುತ್ತಾರೆ. ಲೌಕಿಕ ತಂದೆ ಕೂಡ ಹೇಳುತ್ತಾರೆ, ಹೇ ಮಕ್ಕಳೇ, ಮೊಮ್ಮಕ್ಕಳೇ ಬನ್ನಿ ಎಂದು. ನಾನು ನಿಮಗೆ ಟೋಲಿಯನ್ನು ತಿನ್ನಿಸುತ್ತೇನೆ, ನಾನು ನಿಮಗೆ ಸ್ವೀಟನ್ನು ತಿನ್ನಿಸುತ್ತೇನೆ, ಬನ್ನಿ ಎಂದು ಲೌಕಿಕ ತಂದೆ ಮಕ್ಕಳನ್ನು ಕರೆದಾಗ ಎಲ್ಲಾ ಮಕ್ಕಳು ಮೊಮ್ಮಕ್ಕಳು ಓಡೋಡಿ ಬರುತ್ತಾರೆ. ಇಲ್ಲೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಬನ್ನಿ, ನಾನು ನಿಮ್ಮನ್ನು ವೈಕುಂಠಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ ಎಂದು. ಆಗ ಎಲ್ಲಾ ಮಕ್ಕಳು ಅವಶ್ಯವಾಗಿ ಓಡೋಡಿ ತಂದೆಯ ಬಳಿ ಬರುತ್ತಾರೆ. ಎಲ್ಲರೂ ಕೂಗಿ ಕರೆಯುತ್ತಾರೆ, ಪರಮಾತ್ಮ ತಂದೆ ಪತಿತರಾಗಿರುವ ನಮ್ಮನ್ನು ನೀವು ಬಂದು ಪಾವನರನ್ನಾಗಿ ಮಾಡಿ, ಪಾವನ ಜಗತ್ತಿಗೆ ಮಾಲೀಕರನ್ನಾಗಿ ಮಾಡಿ, ಅಥವಾ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಲು ನೀವು ಬನ್ನಿ, ಪಾವನ ಜಗತ್ತನ್ನು ಸ್ಥಾಪನೆ ಮಾಡಲು ನೀವು ಬನ್ನಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಈಗ ತಂದೆಯ ಬಗ್ಗೆ ನಮಗೆ ನಿಶ್ಚಯ ಇದೆ ಅಂದ ಮೇಲೆ ತಂದೆ ಹೇಳುವ ಮಾತನ್ನು ನಾವು ಸ್ವೀಕಾರ ಮಾಡಬೇಕು. ಮಕ್ಕಳಾದ ನಾವೇ ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೇವೆ. ಮಕ್ಕಳಿಗೋಸ್ಕರ ನಾನು ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ನೀವೇ ನನ್ನನ್ನು ಕೂಗಿ ಕರೆದಿದ್ದೀರಾ, ನಿಮ್ಮ ಕೂಗನ್ನು ಕೇಳಿ ನಾನೀಗ ಬಂದಿದ್ದೇನೆ. ಪತಿತ ಪಾವನ ಎಂದು ನೀವು ಪರಮಾತ್ಮ ತಂದೆಗೆ ಕರೆಯುತ್ತೀರಾ ಅಂದ ಮೇಲೆ ಗಂಗೆ ಮುಂತಾದ ನದಿಯ ನೀರು ನಿಮ್ಮನ್ನು ಪಾವನ ಮಾಡಲು ಸಾಧ್ಯ ಇಲ್ಲ. ಅರ್ಧ ಕಲ್ಪದಿಂದ ನೀವು ತಪ್ಪನ್ನು ಮಾಡುತ್ತಾ ಬಂದಿದ್ದೀರಾ. ನೀವು ಪರಮಾತ್ಮ ತಂದೆಯನ್ನು ಹುಡುಕುತ್ತೀರಾ, ಆದರೆ ಯಾರಿಗೂ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಆಗಿಲ್ಲ. ಈಗ ಪರಮಾತ್ಮ ತಂದೆ ಹೇಳುತ್ತಾರೆ, ಓ ಮಗು ಎಂದು ಮಕ್ಕಳಾದ ನೀವು ಅಷ್ಟೇ ಉತ್ಸಾಹದಿಂದ ಹೇಳಬೇಕು, ಓ ಬಾಬಾ ಎಂದು. ಆದರೆ ಮಕ್ಕಳು ಅಷ್ಟೊಂದು ಉತ್ಸಾಹದಿಂದ ಬಾಬಾ ಎಂದು ಹೇಳುವುದಿಲ್ಲ. ಅಂದರೆ ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಮಕ್ಕಳು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಿಲ್ಲ. ಈಗ ನೀವು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೀರಾ. ಬೇಹದ್ದಿನ ತಂದೆಯನ್ನು ನೆನಪು ಮಾಡಿದರೆ ಅವಶ್ಯವಾಗಿ ಬೇಹದ್ದಿನ ರಾಜ್ಯಭಾಗ್ಯದ ನೆನಪು ಬರುತ್ತದೆ. ಇಂತಹ ಪರಮಾತ್ಮ ತಂದೆಗೆ ನೀವು ಪ್ರೀತಿಯಿಂದ ಪ್ರತಿಕ್ರಿಯೆಯನ್ನು ನೀಡಬೇಕು. ತಂದೆ ಮಕ್ಕಳೇ ಎಂದು ಕರೆದಾಗ ನೀವು ಬಹಳಷ್ಟು ಪ್ರೀತಿಯಿಂದ ತಂದೆಗೆ ಪ್ರತಿಕ್ರಿಯೆಯನ್ನು ನೀಡಬೇಕು. ಪರಮಾತ್ಮ ತಂದೆ ನೀವು ಕರೆದಿರುವ ಕಾರಣ ಈ ಸೃಷ್ಟಿಗೆ ಬಂದಿದ್ದಾರೆ. ನಾವು ತಂದೆಯನ್ನು ಕೂಗಿ ಕರೆದಿರುವ ಕಾರಣ ನಮ್ಮ ಕೂಗನ್ನು ಕೇಳಿ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ನಾಟಕದ ಅನುಸಾರ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆ ಬರುವ ಸಮಯದಲ್ಲಿ ಒಂದು ನಿಮಿಷ ಕೂಡ ಹೆಚ್ಚು ಕಡಿಮೆ ಆಗಲು ಸಾಧ್ಯ ಇಲ್ಲ. ನಾಟಕದ ಅನುಸಾರ ತಂದೆ ಬರುವ ಸಮಯದಲ್ಲಿ ಒಂದು ನಿಮಿಷ ಕೂಡ ಹೆಚ್ಚು ಕಡಿಮೆ ಆಗಲು ಸಾಧ್ಯ ಇಲ್ಲ.
ಎಲ್ಲರೂ ಹೇಳುತ್ತಾರೆ, ಓ ಪರಮಾತ್ಮ ತಂದೆ, ನಮ್ಮ ಮೇಲೆ ದಯೆಯನ್ನು ತೋರಿಸಿ, ನಮಗೆ ಮುಕ್ತಿಯನ್ನು ನೀಡಿ ಎಂದು. ಏಕೆಂದರೆ ಎಲ್ಲರೂ ರಾವಣನ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಈಗ ನಾವೆಲ್ಲರೂ ರಾವಣನ ಬಂಧನದಲ್ಲಿ ಇದ್ದೇವೆ, ನೀವು ಬಂದು ನಮಗೆ ಮಾರ್ಗದರ್ಶಕರಾಗಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಮಾರ್ಗದರ್ಶಕ ಆಗುತ್ತಾರೆ. ಎಲ್ಲರೂ ಆ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ಓ ಮುಕ್ತಿದಾತ, ಓ ಮಾರ್ಗದರ್ಶಕ, ನೀವು ಬಂದು ನಮಗೆ ಮಾರ್ಗವನ್ನು ತೋರಿಸಿ ಎಂದು ಎಲ್ಲರೂ ತಂದೆಗೆ ಹೇಳುತ್ತಾರೆ. ಓ ಮಾರ್ಗದರ್ಶಕ, ನೀವು ಬಂದು ನಮಗೆ ಮಾರ್ಗದರ್ಶನವನ್ನು ಮಾಡಿ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ಜೊತೆಗೆ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ನೀವೆಲ್ಲರೂ ಈಗ ಸಂಗಮ ಯುಗದಲ್ಲಿ ಇದ್ದೀರಾ. ಪರಮಾತ್ಮ ತಂದೆ ಬಂದು ಸತ್ಯುಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈಗ ಈ ಜಗತ್ತು ಕಲಿಯುಗ ಆಗಿದೆ. ಕಲಿಯುಗದಲ್ಲಿ ಕೋಟ್ಯಾಂತರ ಜನ ಮನುಷ್ಯರಿದ್ದಾರೆ. ಸತ್ಯುಗದಲ್ಲಿ ಕೇವಲ ಕೆಲವರು ದೇವತೆಗಳು ಇರುತ್ತಾರೆ. ಸತ್ಯುಗದಲ್ಲಿ ದೇವತೆಗಳ ಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಅಂದ ಮೇಲೆ ಅವಶ್ಯವಾಗಿ ಕಲಿಯುಗದ ವಿನಾಶ ಆಗಿರಲೇಬೇಕು. ಈಗ ವಿನಾಶ ಸಮ್ಮುಖದಲ್ಲೇ ಇದೆ. ಆದ್ದರಿಂದ ಗಾಯನ ಕೂಡ ಇದೆ. ಅಹಂಕಾರಕ್ಕೆ ವಶ ಆಗಿರುವಂತಹ ವಿಜ್ಞಾನಿಗಳು ತಮ್ಮ ಬುದ್ಧಿಯ ಮೂಲಕ ಎಂತೆಂತಹ ಬಾಂಬನ್ನು ನಿರ್ಮಾಣ ಮಾಡುತ್ತಾರೆ. ಅವರೆಲ್ಲರೂ ಯಾದವ ಸಂಪ್ರದಾಯದವರಾಗಿದ್ದಾರೆ. ಪುನಃ ಇತಿಹಾಸ ಪುನರಾವರ್ತನೆ ಆಗುತ್ತದೆ. ಈಗ ಸತ್ಯುಗದ ಇತಿಹಾಸ ಪುನರಾವರ್ತನೆ ಆಗಲೇಬೇಕು. ಈಗ ನಿಮಗೆ ಗೊತ್ತಿದೆ, ನಾವು ಹೊಸ ಜಗತ್ತಿನಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಅಂದ ಮೇಲೆ ನಾವು ಅವಶ್ಯವಾಗಿ ಪವಿತ್ರರಾಗಬೇಕು. ಈ ಪತಿತ ಜಗತ್ತಿನ ವಿನಾಶ ಅವಶ್ಯವಾಗಿ ಆಗುತ್ತದೆ ಎಂದು ನೀವು ಎಲ್ಲರಿಗೂ ತಿಳಿಸುತ್ತೀರಾ. ನಿಮ್ಮ ಮಕ್ಕಳು ಮುಂತಾದ ಸಂಬಂಧಿಗಳು ಈಗ ಬದುಕಿ ಉಳಿಯಲು ಸಾಧ್ಯ ಇಲ್ಲ. ಅಂದ ಮೇಲೆ ಯಾರು ನಿಮ್ಮ ಆಸ್ತಿಗೆ ವಾರಸುದಾರರಾಗಲು ಸಾಧ್ಯ ಇಲ್ಲ. ನೀವೀಗ ಯಾರಿಗೂ ಮದುವೆಯನ್ನು ಮಾಡಿಸಲು ಸಾಧ್ಯ ಇಲ್ಲ. ಬಹಳ ಸಮಯ ಕಳೆದು ಹೋಗಿದೆ, ಸ್ವಲ್ಪೇ ಸಮಯ ಉಳಿದಿದೆ. ಈಗ ಉಳಿದಿರುವುದು ಸ್ವಲ್ಪೇ ಸಮಯ ಅನ್ನುವ ಲೆಕ್ಕ ನಿಮಗೆ ಗೊತ್ತಿದೆ. ಮೊದಲು ನಾವು ಈ ರೀತಿ ಹೇಳುತ್ತಿರಲಿಲ್ಲ. ಈಗ ಸಮಯ ಬಹಳ ಕಡಿಮೆ ಇದೆ. ಯಾರು ಮೊದಲೇ ಶರೀರವನ್ನು ತ್ಯಾಗ ಮಾಡಿ ಹೋಗಿದ್ದಾರೋ ಅವರು ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಜನ್ಮವನ್ನು ಪಡೆದುಕೊಂಡಿದ್ದಾರೆ. ಯಾರೆಲ್ಲ ಜ್ಞಾನಿಗಳು ಶರೀರವನ್ನು ತ್ಯಾಗ ಮಾಡಿ ಪುನರ್ಜನ್ಮವನ್ನು ಪಡೆದುಕೊಂಡಿದ್ದಾರೋ ಅವರು ಪುನಃ ಈ ಜ್ಞಾನ ಮಾರ್ಗಕ್ಕೆ ಬಂದಿರಬೇಕು. ನಿಮ್ಮೆಲ್ಲರಿಗೂ ಕಾಣಿಸುತ್ತಿದೆ, ಈ ಮಗು ಅಗಲಿ ಹೋಗಿ ಪುನಃ ತಂದೆಯ ಬಳಿ ಬಂದಂತಹ ಮಗು ಆಗಿದೆ. ಅಂದರೆ ಜ್ಞಾನವನ್ನು ಕೇಳಿ ಶರೀರವನ್ನು ತ್ಯಾಗ ಮಾಡಿ ಪುನರ್ಜನ್ಮವನ್ನು ಪಡೆದುಕೊಂಡು ಪುನಃ ತಂದೆಯ ಬಳಿ ಬಂದಂತಹ ಮಗು ಈ ಮಗು ಆಗಿದೆ ಎಂದು ನಿಮಗೆ ಗೊತ್ತಾಗುತ್ತದೆ. ಯಾರು ಜ್ಞಾನವನ್ನು ಕೇಳಿ ನಂತರ ಶರೀರವನ್ನು ಬಿಡುತ್ತಾರೋ ಅವರು ಪುನರ್ಜನ್ಮವನ್ನು ಪಡೆದುಕೊಂಡರು. ಜ್ಞಾನವನ್ನು ಕೇಳದೆ ಖುಷಿಯಲ್ಲಿ ಇರಲು ಅವರಿಗೆ ಸಾಧ್ಯ ಆಗುವುದಿಲ್ಲ. ಆದ್ದರಿಂದ ಅವರು ತಮ್ಮ ಲೌಕಿಕ ತಂದೆ ತಾಯಿಗೆ ಹೇಳುತ್ತಾರೆ, ನಾವು ಜ್ಞಾನವನ್ನು ಕೇಳಲು ಇಲ್ಲಿಗೆ ಹೋಗುತ್ತೇವೆ ಎಂದು. ಇದೆಲ್ಲ ಸಹಜವಾಗಿ ಅರ್ಥ ಮಾಡಿಕೊಳ್ಳುವ ಜ್ಞಾನದ ಮಾತಾಗಿದೆ. ಅವಶ್ಯವಾಗಿ ಈಗ ವಿನಾಶ ಆಗುತ್ತದೆ. ಯುದ್ಧಕ್ಕೋಸ್ಕರ ಎಷ್ಟೆಲ್ಲ ತಯಾರಿ ನಡೆಯುತ್ತಿದೆ ಅನ್ನುವುದನ್ನು ನೀವು ನೋಡುತ್ತಿದ್ದೀರಾ. ಗೌರ್ಮೆಂಟ್ನವರು ತಮ್ಮ ಅರ್ಧ ಹಣವನ್ನು ವಿನಾಶದ ಸಾಮಗ್ರಿಯನ್ನು ನಿರ್ಮಾಣ ಮಾಡಲು ಖರ್ಚು ಮಾಡುತ್ತಾರೆ. ಏರೋಪ್ಲೇನ್ ಮುಂತಾದದ್ದನ್ನು ಹೇಗೆ ನಿರ್ಮಾಣ ಮಾಡುತ್ತಿದ್ದಾರೆ ನೋಡಿ. ವಿಜ್ಞಾನಿಗಳು ಹೇಳುತ್ತಾರೆ, ನಮ್ಮ ಮನೆಯಲ್ಲೇ ಕುಳಿತು ನಾವು ಒಂದು ಬಾಂಬನ್ನು ಹಾಕಿ ಇಡೀ ವಿಶ್ವವನ್ನೇ ನಾಶ ಮಾಡುತ್ತೇವೆ ಎಂದು ಅಂದ ಮೇಲೆ ಅಂತಂತಹ ಬಾಂಬ್ಸನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ. ಏಕೆಂದರೆ ವಿನಾಶದ ಸಮಯದಲ್ಲಿ ಹಾಸ್ಪಿಟಲ್ ಮುಂತಾದದ್ದು ಇರುವುದಿಲ್ಲ. ನಾಟಕದ ಅನುಸಾರ ಪರಮಾತ್ಮ ತಂದೆಯ ಮೂಲಕ ಆ ವಿಜ್ಞಾನಿಗಳಿಗೆ ಅಂತಹ ಸೂಚನೆ ಸಿಗುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ ಎಂದು ಈ ರೀತಿ ಆಗಲು ಸಾಧ್ಯ ಇಲ್ಲ. ವಿನಾಶದ ಸಮಯದಲ್ಲಿ ರೋಗಿಗಳಾಗಿ ನಾವು ಹಾಗೆ ಉಳಿದುಕೊಳ್ಳುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲರೂ ಅವಶ್ಯವಾಗಿ ಸಾಯಲೇಬೇಕು. ರಾಮ ಕೂಡ ಹೋದರು, ರಾವಣ ಕೂಡ ಹೋದರು. ಯೋಗಿಗಳು ಖುಷಿಯಿಂದ ಸ್ವಯಂನ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಹೇಗೆ ಬ್ರಹ್ಮಜ್ಞಾನಿಗಳ ಉದಾಹರಣೆಯನ್ನು ಹೇಳಲಾಗುತ್ತದೆ. ಬ್ರಹ್ಮಾಂಡಕ್ಕೆ ಹೋಗಬೇಕು ಅನ್ನುವ ಖುಷಿಯಲ್ಲಿ ಬ್ರಹ್ಮಜ್ಞಾನಿಗಳು ಶರೀರವನ್ನು ತ್ಯಾಗ ಮಾಡುತ್ತಾರೆ. ಆದರೆ ಯಾರೂ ಬ್ರಹ್ಮಾಂಡಕ್ಕೆ ಹೋಗುವುದಿಲ್ಲ ಮತ್ತು ಆ ಸನ್ಯಾಸಿಗಳ ಪಾಪನಾಶ ಆಗಿರುವುದಿಲ್ಲ. ಅವರು ಪುನಃ ಅವಶ್ಯವಾಗಿ ಇಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಪಾಪವನ್ನು ನಾಶ ಮಾಡಿಕೊಳ್ಳಲು ಪರಮಾತ್ಮ ತಂದೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಾರೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಬೇರೆ ಯಾರನ್ನು ನೀವೀಗ ನೆನಪು ಮಾಡಬೇಡಿ. ಲಕ್ಷ್ಮೀ ನಾರಾಯಣರನ್ನು ಕೂಡ ನೀವು ನೆನಪು ಮಾಡಬಾರದು. ನಿಮಗೆ ಗೊತ್ತಿದೆ, ಈ ಪುರುಷಾರ್ಥದ ಆಧಾರದಿಂದ ನಾವು ಇಂತಹ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಿದ್ದೇವೆ ಎಂದು. ಸ್ವರ್ಗ ಅಂತೂ ಸ್ಥಾಪನೆ ಆಗುತ್ತಿದೆ. ನಾವೀಗ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಾವು ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ಸತ್ಯಯುಗದಲ್ಲಿ ದೇವತೆಗಳ ಯಾವ ಮನೆತನ ಇರುತ್ತದೆಯೋ ಆ ಮನೆತನವನ್ನು ಸಂಗಮ ಯುಗದಲ್ಲಿ ಈಗ ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಿದ್ದಾರೆ. ನೀವೀಗ ಇದೇ ರೀತಿ ಭಾಷಣವನ್ನು ಮಾಡಿ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸರಿಯಾಗಿ ಅನ್ಯರ ಬುದ್ಧಿಯಲ್ಲಿ ಜ್ಞಾನ ಧಾರಣೆ ಆಗಬೇಕು. ಆ ರೀತಿ ನೀವು ಜ್ಞಾನದ ಮಾತನ್ನು ತಿಳಿಸಬೇಕು. ಈ ಸಮಯದಲ್ಲಿ ನೀವು ಈಶ್ವರನ ಸಂಪ್ರದಾಯದವರಾಗಿದ್ದೀರಾ ಮತ್ತು ಪ್ರಜಾಪಿತ ಬ್ರಹ್ಮನ ಮುಖವಂಶಾವಳಿಗಳಾದ ನೀವು ಸೋದರ ಸೋದರಿಯರಾಗಿದ್ದೀರಾ. ಆತ್ಮರಾದ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಎಂದೂ ಮದುವೆಯನ್ನು ಮಾಡಿಕೊಳ್ಳಬಾರದು. ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರ ಮದುವೆ ನಡೆಯಲು ಸಾಧ್ಯ ಇಲ್ಲ. ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳು ಹೇಗೆ ಕೆಳಗಡೆ ಬೀಳುತ್ತಾರೆ ನೋಡಿ. ಕಾಮದ ಅಗ್ನಿ ಮಕ್ಕಳನ್ನು ಸುಡುತ್ತದೆ. ಆದರೆ ಮಕ್ಕಳಿಗೆ ಭಯ ಅಂತೂ ಇದೆ. ಒಮ್ಮೆ ನಾನು ಕೆಳಗಡೆ ಬಿದ್ದರೆ ನಾನು ಎಷ್ಟೆಲ್ಲ ಸಂಪಾದನೆಯನ್ನು ಮಾಡಿಕೊಂಡಿದ್ದೇನೋ ಆ ಸಂಪೂರ್ಣ ಸಂಪಾದನೆ ಸಮಾಪ್ತಿಯಾಗುತ್ತದೆ. ಕಾಮ ವಿಕಾರಕ್ಕೆ ನಾವು ಸೋತರೆ ನಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಈಗ ನೀವು ಬಹಳ ದೊಡ್ಡ ಸಂಪಾದನೆಯನ್ನು ಮಾಡಿಕೊಳ್ಳುತ್ತಿದ್ದೀರಾ. ಮನುಷ್ಯರು ಪದುಮದಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳುತ್ತಾರೆ, ಮನುಷ್ಯರು ಕೋಟಿಯಷ್ಟು ಸಂಪಾದನೆಯನ್ನು ಮಾಡುತ್ತಾರೆ. ಆದರೆ ಈಗ ಸಮಯ ಬಹಳ ಕಡಿಮೆ ಇದೆ. ಎಲ್ಲವೂ ಸಮಾಪ್ತಿ ಆಗುತ್ತದೆ ಅನ್ನುವುದು ಜಗತ್ತಿನ ಮನುಷ್ಯರಿಗೆ ಗೊತ್ತಿಲ್ಲ. ಬಾಂಬ್ಸನ್ನು ನಿರ್ಮಾಣ ಮಾಡುವಂತವರಿಗೆ ಗೊತ್ತಿದೆ. ಈ ಜಗತ್ತು ಅವಶ್ಯವಾಗಿ ಸಮಾಪ್ತಿ ಆಗಲೇಬೇಕು. ಯಾರೋ ನಮಗೆ ವಿನಾಶಕ್ಕೋಸ್ಕರ ಪ್ರೇರಣೆಯನ್ನು ನೀಡುತ್ತಿದ್ದಾರೆ. ಆದ್ದರಿಂದ ನಾವು ಬಾಂಬ್ಸನ್ನು ನಿರ್ಮಾಣ ಮಾಡುತ್ತಿದ್ದೇವೆ ಎಂದು ಬಾಂಬ್ಸನ್ನು ನಿರ್ಮಾಣ ಮಾಡುವವರಿಗೆ ಗೊತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. First point, ಆಂತರ್ಯದಲ್ಲಿ ಜ್ಞಾನದ ಬಗ್ಗೆ ಮಂಥನವನ್ನು ಮಾಡಬೇಕು. ಅಂದರೆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ, ಜ್ಞಾನದ ಬಗ್ಗೆ ಪರಸ್ಪರ ಕುಳಿತು ಆತ್ಮಿಕ ವಾರ್ತಾಲಾಪವನ್ನು ಮಾಡಿ ನಂತರ ಅನ್ಯರಿಗೆ ಜ್ಞಾನವನ್ನು ತಿಳಿಸಬೇಕು. ಸುಸ್ತನ್ನು ತ್ಯಾಗ ಮಾಡಬೇಕು, ಆಲಸ್ಯವನ್ನು ತ್ಯಾಗ ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಆತ್ಮ ಅಭಿಮಾನಿಯಾಗಿ ಬಹಳಷ್ಟು ಉಲ್ಲಾಸದಿಂದ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನಾನೀಗ ಪರಮಾತ್ಮ ತಂದೆಯ ಬಳಿ ಬಂದಿರುವುದೇ ಕವಡೆಯಿಂದ ವಜ್ರ ಸಮಾನ ಆಗಲು ಅನ್ನುವ ನಶೆ ನಮಗೆ ಸದಾ ಇರಬೇಕು. ನಾವೀಗ ಈಶ್ವರನಿಗೆ ಸಂತಾನರಾಗಿದ್ದೇವೆ. ಇಂದಿನ ವರದಾನ ಆಗಿದೆ ಜ್ಞಾನ ಸೂರ್ಯ ಮತ್ತು ಜ್ಞಾನ ಚಂದ್ರನ ಜೊತೆಗೆ ಜೊತೆಗಾರರಾಗಿ ರಾತ್ರಿಯನ್ನು ಹಗಲನ್ನಾಗಿ ಮಾಡುವಂತಹ ಆತ್ಮಿಕ ಜ್ಞಾನದ ನಕ್ಷತ್ರ ಆಗಿ ಹೇಗೆ ಆ ನಕ್ಷತ್ರ ರಾತ್ರಿಯ ಸಮಯದಲ್ಲಿ ಪ್ರಕಟ ಆಗುತ್ತದೆ, ಅದೇ ರೀತಿ ನೀವೆಲ್ಲರೂ ಆತ್ಮಿಕ ಜ್ಞಾನದ ನಕ್ಷತ್ರ ಆಗಿದ್ದೀರಾ. ಹೊಳೆಯುವಂತಹ ನಕ್ಷತ್ರ ಆದಂತಹ ನೀವು ಬ್ರಹ್ಮ ತಂದೆಯ ರಾತ್ರಿಯ ಸಮಯದಲ್ಲಿ ಪ್ರಕಟ ಆಗುತ್ತೀರಾ. ಆ ನಕ್ಷತ್ರ ರಾತ್ರಿಯನ್ನು ಹಗಲನ್ನಾಗಿ ಮಾಡುವುದಿಲ್ಲ, ಆದರೆ ಜ್ಞಾನ ಸೂರ್ಯ ಮತ್ತು ಜ್ಞಾನ ಚಂದ್ರನ ಜೊತೆಗೆ ಜೊತೆಗಾರರಾದಂತಹ ನೀವು ರಾತ್ರಿಯನ್ನು ಹಗಲನ್ನಾಗಿ ಮಾಡುತ್ತೀರಾ. ಆ ನಕ್ಷತ್ರ ಆಕಾಶದ ನಕ್ಷತ್ರ ಆಗಿದೆ, ನೀವೆಲ್ಲರೂ ಭೂಮಿಯ ಮೇಲಿರುವ ನಕ್ಷತ್ರ ಆಗಿದ್ದೀರಾ. ಆ ನಕ್ಷತ್ರ ಪ್ರಕೃತಿಯ ನಕ್ಷತ್ರ ಆಗಿದೆ, ನೀವೆಲ್ಲರೂ ಪರಮಾತ್ಮ ತಂದೆಯ ನಕ್ಷತ್ರ ಆಗಿದ್ದೀರಾ. ಹೇಗೆ ಪ್ರಕೃತಿಯ ತಾರಾಮಂಡಲದಲ್ಲಿ ಅನೇಕ ಪ್ರಕಾರದ ಹೊಳೆಯುತ್ತಿರುವ ನಕ್ಷತ್ರಗಳು ಕಾಣಿಸುತ್ತದೆಯೋ ಅದೇ ರೀತಿ ಪರಮಾತ್ಮ ತಂದೆಯ ತಾರಾಮಂಡಲದಲ್ಲಿ ಹೊಳೆಯುವಂತಹ ಆತ್ಮಿಕ ನಕ್ಷತ್ರ ನೀವಾಗಿದ್ದೀರಾ. ಇಂದಿನ ಶ್ಲೋಗನ್ ಆಗಿದೆ, ಸೇವೆಯ ಅವಕಾಶವನ್ನು ಪಡೆದುಕೊಳ್ಳುವುದು ಅಂದರೆ ಆಶೀರ್ವಾದದಿಂದ ಜೋಳಿಗೆಯನ್ನು ತುಂಬಿಕೊಳ್ಳುವುದಾಗಿದೆ. ಸೇವೆಯ ಅವಕಾಶ ಸಿಗುವುದು ಅಂದರೆ ಆಶೀರ್ವಾದದಿಂದ ಜೋಳಿಗೆಯನ್ನು ತುಂಬಿಕೊಳ್ಳುವುದಾಗಿದೆ. ಎಷ್ಟು ಸೇವೆಯನ್ನು ಮಾಡಲು ನಮಗೆ ಅವಕಾಶ ಸಿಗುತ್ತದೆಯೋ ಅಷ್ಟು ಆಶೀರ್ವಾದದಿಂದ ನಮ್ಮ ಜೋಳಿಗೆ ತುಂಬುತ್ತದೆ. ಆದ್ದರಿಂದ ಸೇವೆಯ ಅವಕಾಶವನ್ನು ಪಡೆದುಕೊಂಡು ಆಶೀರ್ವಾದದಿಂದ ಜೋಳಿಗೆಯನ್ನು ತುಂಬಿಕೊಳ್ಳಿ. ಒಳ್ಳೆಯದು. Omshanti.